ವಿಡಿಯೋದಲ್ಲಿ ಬ್ರಹ್ಮಾಂಡದ ಶಕ್ತಿಯನ್ನ ಅರಿತಕ್ಕಂಥದ್ದು ಹೇಗೆ, ಬ್ರಹ್ಮಾಂಡದ ಶಕ್ತಿಯನ್ನ ತಿಳಿಯತಕ್ಕಂಥ ವಿಧಾನವಾದರೂ ಹೇಗೆ, ಬ್ರಹ್ಮಾಂಡದ ಶಕ್ತಿಯ ಸ್ಥಿತಿಗತಿಯನ್ನ ನಮ್ಮ ಗಮನಕ್ಕೆ ತಂದುಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈಗ ಪ್ರಕೃತಿ ಮತ್ತು ಈ ಒಂದು ದೇಹ ಎರಡು ಕೂಡ ಒಂದೇ ಆಗಿದೆ. ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಪ್ರಕೃತಿ ಆ ಆದಿಪರಾಶಕ್ತಿ, ಈ ಪಂಚಭೂತಗಳ ದೇಹ ತಾಯಿಯ ಆಶೀರ್ವಾದವೇ ಹೌದು. ಪಂಚಭೂತಗಳು ದೈವ ಶಕ್ತಿ. ಹಾಗಾಗಿ ಬ್ರಹ್ಮಾಂಡದಲ್ಲಿನ ಊರ್ಜೆ ಏನಿದೆ ಅದು ನಮ್ಮ ದೇಹದಲ್ಲೂ ಕೂಡ ಇದೆ. ಈಗ ಬ್ರಹ್ಮಾಂಡದ ಶಕ್ತಿಯನ್ನು ತಿಳಿತಕ್ಕಂಥ ವಿಧಾನ ಹೇಗೆ? ಸಾಗರದಲ್ಲಿನ ನೀರು ಕೂಡ ಒಂದೇ, ಸಾಗರದೊಳಗಿರ್ತಕ್ಕಂತಹ ಆ ನೀರಿನ ಹನಿಯೂ ಒಂದೇ. ಸಾಗರದಲ್ಲಿನ ನೀರು ಕೂಡ ಒಂದೇ, ಸಾಗರದೊಳಗೆ ಇರ್ತಕ್ಕಂತಹ ಆ ನೀರಿನ ಹನಿಯು ಕೂಡ ಒಂದೇ. ಅದರ ಗುಣಲಕ್ಷಣ ಬೇರೆ ಅಲ್ಲ, ಈ ಹನಿಯ ಗುಣಲಕ್ಷಣ ಬೇರೆ ಅಲ್ಲ. ಪ್ರಕೃತಿಯ ಗುಣಲಕ್ಷಣ, ಬ್ರಹ್ಮಾಂಡದ ಗುಣಲಕ್ಷಣ ಬೇರೆ ಅಲ್ಲ. ಆ ಬ್ರಹ್ಮಾಂಡದೊಳಗಡನೆ ಉತ್ಪನ್ನವಾಗಿರ್ತಕ್ಕಂತಹ ಈ ದೇಹ ಪ್ರಕೃತಿಯ ಶಕ್ತಿ ಬೇರೆ ಅಲ್ಲ. ಹಾಗಿದ್ದ ಮೇಲೆ ಸಮಾನಾಂತರವಾಗಿದೆ. ಸಮಾನಾಂತರವಾಗಿದ್ದಾಗ ಈ ಒಂದು ಸ್ಥಿತಿಯ ಬಗ್ಗೆ ಆದ್ರೂ ತಿಳಿತಕ್ಕಂಥದ್ದು ಹೇಗೆ? ಇದಕ್ಕೆ ಒಂದು ವಿಧಾನ ಬೇಕು. ಯಾವುದು? ಜಾಗೃತಿ ವಿಧಾನ. ಈಗ ಸಾಗರದ ನೀರು ಅದರದ್ದೇ ಆದಂಥ ಗುಣ, ತತ್ವ, ಅನುಕೂಲ, ಲಕ್ಷಣಗಳನ್ನ ಹೊಂದಿದೆ. ಈಗ ಅದ್ರಲ್ಲಿ ಏನ್ ಮಾಡುತ್ತೆ? ಒಂದ್ ಹನಿ ನೀರ್ ಏನ್ ಮಾಡುತ್ತೆ? ಏ ತಡಿ, ನಾನು ಇಲ್ಲಿ ಇರೋದಿಲ್ಲ, ಒಂದ್ ಹನಿ ಅಲ್ವಾ, ನಾನು ಈ ಕಡೆ ಬರ್ತೀನಿ ಅಂತ ಬರುತ್ತೆ. ಆಗ ಆ ಸಾಗರದಲ್ಲಿ ಇರ್ತಕ್ಕಂಥ ಜಲತತ್ವ ಏನಿದೆ, ಆ ಜಲತತ್ವದ ಸ್ಥಿತಿಯನ್ನು ಬಿಟ್ಟು ಇದು ಯಾವ್ದು ತತ್ವಕ್ಕೆ ಬಂತು? ಪೃಥ್ವಿ ತತ್ವದ ಕನೆಕ್ಟಿಗೆ ಬಂತು, ಆ ವಾಯುತತ್ವದ ಕನೆಕ್ಟಿಗೆ ಬಂತು, ಅಗ್ನಿತತ್ವದ ಕನೆಕ್ಟಿಗೆ ಬಂತು, ಆಕಾಶ ತತ್ವದ ಕನೆಕ್ಟಿಗೆ ಬಂತು. ಹಾಗಾದ್ರೆ ಸಾಗರದಲ್ಲಿ ಏನ್ ಕನೆಕ್ಟ್ ಇರ್ಲಿಲ್ವಾ? ಇತ್ತು. ಆ ದೊಡ್ಡ ಮಟ್ಟದ ಕನೆಕ್ಟಿವಿಟಿಗೂ ಈ ಒಂದು ಹನಿ ಆದಾಗ ಇರ್ತಕ್ಕಂಥ ಕನೆಕ್ಟಿವಿಟಿಗೂ ಸಾಗರಕ್ಕೂ ಸ್ವತಂತ್ರವಿದೆ, ಈ ಒಂದು ಹನಿಗೂ ಕೂಡ ಸ್ವತಂತ್ರವಿದೆ. ಯಾವುದು ಹನಿಯಾಗಿ ಬಂತು ಅದು ಕೆಟ್ಟ ವಾಯುತತ್ವದಿಂದ ದೂಷಿತವಾಯಿತು, ಪ್ರಕೃತಿಯ ನೈಜ ಸೊಬಗನ್ನ, ನೈಜ ಸ್ಥಿತಿಯನ್ನ ತಿಳಿಯದಾಯ್ತು. ಹಾಗೆ ಅಗ್ನಿತತ್ವವನ್ನ ಹೆಚ್ಚು ಮಾಡ್ಕೊಂತು ಅಥವಾ ಕಡಿಮೆ ಮಾಡ್ಕೊಳ್ತು. ಅದರಿಂದಾಗಿ ಆ ನೀರಿನಲ್ಲಿ ಇರ್ಬೇಕಾದಂಥ ಟೆಂಪರೇಚರ್ ಸರಿಯಾಗಿಲ್ಲ, ಅದರಲ್ಲಿ ವ್ಯತ್ಯಾಸ ಆಯ್ತು. ಆ ನೀರಿನಲ್ಲಿ ಇರ್ತಕ್ಕಂಥ ಜೀವಕಣಗಳು, ನೀರು ಕೂಡ ಸೆಲ್ಸ್ ಮರೆಯದಿರಿ, ಆ ಜೀವಕಣಗಳು ರೋಗಗ್ರಸ್ತವಾದವು, ಬಾಧೆಗೊಳಗಾದವು, ಶಕ್ತಿಹೀನತೆ ಆದವು ಅಥವಾ ತಟಸ್ಥವಾದವು. ಹೀಗೆ ಸಮುದ್ರದಿಂದ ಸಾಗರದಿಂದ ಒಂದ್ ಹನಿ ಬೇರ್ಪಟ್ಟು ಅಗ್ನಿತತ್ವವನ್ನ, ಜಲತತ್ವವನ್ನ, ಆಕಾಶ ತತ್ವವನ್ನ, ಪೃಥ್ವಿ ತತ್ವವನ್ನ ತನ್ನ ಮನಸ್ಸಿಗೆ ಬಂದಂತೆ ವ್ಯತ್ಯಾಸ ಮಾಡ್ಕೊಳ್ತು. ಅದ್ಯಾರು? ಮನುಷ್ಯ.
ಪ್ರಕೃತಿಯಿಂದಾನೇ ಹುಟ್ಟಿದ್ದಾನೆ. ತನಗೆ ಇರ್ತಕ್ಕಂಥ ಸ್ವಾತಂತ್ರ್ಯವನ್ನ ಬಳಸಿ ತನ್ನಲ್ಲಿ ವೈವಿಧ್ಯತೆಯನ್ನ ನಿರ್ಮಾಣ ಮಾಡಿಕೊಂಡು ಆ ಕಾರಣದಿಂದ ತತ್ವಗಳಲ್ಲಿ ವೈಪರೀತ್ಯವಾದ. ಈಗ ಬ್ರಹ್ಮಾಂಡದ ಶಕ್ತಿ, ಈ ಮನುಷ್ಯನ ಪಂಚಭೂತದ ಶಕ್ತಿ ಎರಡು ಒಂದೇ. ಈ ಎರಡು ಒಂದೇ ಇದ್ದಾಗ ಆ ಬ್ರಹ್ಮಾಂಡ ಹೇಗೆ ಕಾರ್ಯ ಮಾಡುತ್ತೆ, ಅದಕ್ಕೇನು ಶಕ್ತಿ ಇದೆ, ಅದೆಲ್ಲವೂ ಕೂಡ ಯಥಾ ನಕುಲು ಯಥಾ ಪ್ರಕಾರ ಆ ಮನುಷ್ಯನ ದೇಹದಲ್ಲಿ ಗೊತ್ತಾಗುತ್ತೆ. ಆದ್ರೆ ಮನುಷ್ಯ ಏನ್ ಮಾಡ್ಕೊಂಡಿದ್ದಾನೆ? ಅಗ್ನಿತತ್ವ, ಜಲತತ್ವ, ವಾಯುತತ್ವ, ಆಕಾಶ ತತ್ವ ಎಲ್ಲವನ್ನೂ ಕೂಡ ತನ್ನ ಮನಸ್ಸಿಗೆ ಬಂದಂತೆ ವ್ಯತ್ಯಾಸ ಮಾಡ್ಕೊಂಡಿದ್ದಾನೆ. ಈ ವ್ಯತ್ಯಾಸ ಆದಾಗ ತಿಳಿಲಿಕ್ಕಾಗತ್ತಾ? ಖಂಡಿತ ಸಾಧ್ಯ ಇಲ್ಲ. ಬ್ರಹ್ಮಾಂಡದ ಶಕ್ತಿಯನ್ನ, ಊರ್ಜೆಯನ್ನ ತಿಳಿಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಯಾಕೆ? ಆ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಸಮಾನಾಂತರ ಸ್ಥಿತಿ ಈ ದೇಹದಲ್ಲಿ ಸಮಾನಾಂತರ ಸ್ಥಿತಿ ಇಲ್ಲ. ಅದರಿಂದಾಗಿ ಅಲ್ಲಿ ಬರ್ತಕ್ಕಂಥ ವೈಬ್ರೇಷನ್ಗೆ ಈ ದೇಹದಲ್ಲಿನ ವೈಬ್ರೇಷನ್ ಮ್ಯಾಚ್ ಆಗ್ತಾ ಇಲ್ಲ. ಆಗೇನಾಗುತ್ತೆ? ಬ್ರಹ್ಮಾಂಡದ ಸ್ಥಿತಿ ಹೇಗೆ, ಶಕ್ತಿ ಹೇಗೆ, ಆ ಅದರ ಒಂದು ಮೌಲ್ಯ ಹೇಗೆ, ಲಕ್ಷಣ ಹೇಗೆ, ಕಾರ್ಯ ಮಾಡುವ ವಿಧಾನ ಹೇಗೆ, ಇದು ಗೊತ್ತಾಗೋದಿಲ್ಲ. ಬರ್ತಾನೆ ಇರುತ್ತೆ, ಗಾಳಿ ಬರ್ತಾನೆ ಇರುತ್ತೆ. ಎಷ್ಟು ಸೇವನೆ ಮಾಡ್ತೀರಿ ಮಹಾ? ನಿಮ್ಮ ದೇಹಕ್ಕೆ ಎಷ್ಟು ಬೇಕು ಅಷ್ಟು ಸೇವನೆ ಮಾಡ್ತೀರ ಅಲ್ವಾ? ಹಾಗೆಯೇ ಬ್ರಹ್ಮಾಂಡದ ಶಕ್ತಿಯನ್ನ ಅರಿಯುವುದಾದರೆ ಯಾರು ಬ್ರಹ್ಮಾಂಡದ ಶಕ್ತಿಯನ್ನ ಅರಿತಾರೆ, ಅಗೋಚರ ಶಕ್ತಿಯನ್ನ ತಿಳಿತಾರೆ, ಲೋಕಲೋಕಗಳ ಬಗ್ಗೆ ತಿಳಿತಾರೆ, ಸೂಕ್ಷ್ಮ ಲೋಕಗಳ ಬಗ್ಗೆ ತಿಳಿತಾರೆ, ಹೇಳಿ ನೋಡೋಣ. ಯಾರು ಧ್ಯಾನದಲ್ಲಿರ್ತಾರೆ, ಯಾರು ಯೋಗಾಭ್ಯಾಸವನ್ನ ಮಾಡ್ತಾರೆ, ಯಾರು ಯಮ ನಿಯಮಗಳನ್ನ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನವನ್ನ ಮಾಡ್ತಾರೆ, ಯಾರು ಶರೀರದಲ್ಲಿ, ಆಹಾರದಲ್ಲಿ, ಆರೋಗ್ಯ ವಿಷಯಗಳಲ್ಲಿ ಆಹಾರ ಪೂ ಆರೋಗ್ಯಪೂರ್ಣತೆಯ ಅಂಶಗಳನ್ನ ತನ್ನಲ್ಲಿ ತಾನು ಅಳವಡಿಸಿಕೊಂಡು ನಡೀತಾರೆ. ಆಗ ದೇಹದಲ್ಲಿನ ಪ್ರಕೃತಿ ಮೂಲ ಪ್ರಕೃತಿಯೊಂದಂತೆ, ದೇಹದಲ್ಲಿನ ಪ್ರಕೃತಿ ಮೂಲ ಪ್ರಕೃತಿಯಂತೆ ಸಕಾರಾತ್ಮಕವಾಗಿ ಸಮಾನಾಂತರವಾಗಿ ನಿರ್ಮಾಣವಾಗುತ್ತೆ. ಯಾವಾಗ ಇದು ಸಮಾನಾಂತರವಾಗಿ ನಿರ್ಮಾಣವಾಗುತ್ತೆ, ಪ್ರಕೃತಿಯಲ್ಲಿ ಆಗ್ತಕ್ಕಂಥ, ಬ್ರಹ್ಮಾಂಡದಲ್ಲಿ ಆಗ್ತಕ್ಕಂಥ ಕಾರ್ಯಾವಳಿಗಳು, ವಿಷಯಗಳು, ವಿಚಾರಗಳು ಮ್ಯಾಚಿಂಗ್ ಆಗುತ್ತೆ, ಆಗ ತಿಳಿಯುತ್ತೆ. ಅದಕ್ಕೋಸ್ಕರ ಧ್ಯಾನ ಮಾಡ್ತಕ್ಕಂಥವರಿಗೆ ಬ್ರಹ್ಮಾಂಡದ ಊರ್ಜೆಯ ಬಗ್ಗೆ, ಶಕ್ತಿಯ ಬಗ್ಗೆ, ಅಗೋಚರ ಶಕ್ತಿಯ ಬಗ್ಗೆ, ಅಗೋಚರ ಅಥವಾ ಸೂಕ್ಷ್ಮ ಲೋಕಗಳ ಬಗ್ಗೆ ತಿಳಿತಾ ಹೋಗುತ್ತೆ. ಏಕೆಂದ್ರೆ ಪ್ರಕೃತಿಯ ತತ್ವದೊಂದಿಗೆ ದೇಹದ ಪ್ರಕೃತಿಯ ತತ್ವವನ್ನು ಕೂಡ ಬ್ಯಾಲೆನ್ಸ್ ಮಾಡ್ಕೋತಾರೆ, ಸಮಾನಾಂತರ ಮಾಡ್ಕೋತಾರೆ. ಅದರಿಂದಾಗಿ ಅವರಿಗೆ ವಿಷಯಗಳು ಲಭ್ಯವಾಗ್ತಾ ಹೋಗ್ತಾವೆ. ಈಗ ಇದನ್ನು ತಿಳಿಯೋದು ಹೇಗೆ ಅಂದ್ರೆ, ಇಲ್ಲಿಗೆ ಒಂದು ಹಂತಕ್ಕೆ ಬಂತು. ಏನು? ದೇಹದಲ್ಲಿನ ಮತ್ತು ಪ್ರಕೃತಿಯಲ್ಲಿನ ಈ ಸ್ಥಿತಿಗತಿ ಲಕ್ಷಣಗಳು ಸಮಾನಾಂತರವಾಗಿದ್ರೆ ಆಗ ಬ್ರಹ್ಮಾಂಡದ ಕಾರ್ಯವೈಖರಿ, ಶಕ್ತಿ, ವಿಧಾನ ಅಂಶಗಳು ತಿಳಿಯುತ್ತೆ. ಹಾಗಾದ್ರೆ ಯಾವಾಗ ತಿಳಿಯುತ್ತೆ? ಮ್ಯಾಕ್ಸಿಮಮ್ ಬ್ರಾಹ್ಮಿ ಮುಹೂರ್ತದಲ್ಲಿ. ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಬ್ರಹ್ಮಾಂಡದ ಅದರದೇ ಆದಂಥ ಒಂದು ನಾದ ಎಂಬತಕ್ಕಂಥದ್ದು ಉತ್ಪನ್ನವಾಗುತ್ತೆ. ಪ್ರತಿ ಕ್ಷಣ ಕೂಡ ಉತ್ಪನ್ನವಾಗುತ್ತೆ. ಆದರೆ ಈ ಲೋಕಕ್ಕೆ ಸಂಬಂಧಪಟ್ಟಂತೆ ಈ ಲೋಕದಲ್ಲಿ ಯಾವ ಕಾರ್ಯಗಳು ಆಗಬೇಕು ಅದಕ್ಕನುಸಾರವಾಗಿ ಬ್ರಹ್ಮಾಂಡದಲ್ಲಿನ ಧ್ವನಿ, ಅನಾಹದ ಧ್ವನಿ ಏನಿದ್ದಾವೆ ಅವು ಆ ಸಮಯಕ್ಕೆ ಬೇಕಾದಂತಹ ಧ್ವನಿಗಳು, ಧ್ವನಿ ತರಂಗಗಳು ಉಂಟಾಗ್ತವೆ. ಅದರಿಂದಾಗಿ ಆ ಸಮಯ ನೋಡಿ, ಮಳೆಗಾಲ ಬಂದಂಥ ಪಕ್ಷದಲ್ಲಿ ಮಳೆಗಾಲದ ವಾತಾವರಣ, ಬೇಸಿಗೆ ಕಾಲ ಬಂದಂಥ ಪಕ್ಷದಲ್ಲಿ ಬೇಸಿಗೆ ವಾತಾವರಣ, ಚಳಿಗಾಲ ಬಂದಂಥ ಪಕ್ಷದಲ್ಲಿ ಚಳಿಗಾಲದ ವಾತಾವರಣ. ಅದಕ್ಕೆ ಸಂಬಂಧಪಟ್ಟಂತೆ ಸ್ವರಗಳ ಲಕ್ಷಣಗಳನುಸಾರ, ಸ್ವರಗಳ ಕಾರ್ಯಾನುಸಾರ ಈ ಭೂಮಂಡಲದ ಸ್ಥಿತಿಗತಿಯನ್ನ ನಡೆಸಲು ಪ್ರತಿದಿನ ನವನಿರ್ವಾ ನವ ನವನಿರ್ಮಾಣವನ್ನ ಮಾಡಿ ಬಿಡ್ತಾರೆ. ಯಾರು? ದೈವಶಕ್ತಿಗಳು. ಆ ಸಂದರ್ಭದಲ್ಲಿ ಬ್ರಹ್ಮಾಂಡದ ಊರ್ಜೆ ಶಕ್ತಿಯನ್ನ ಯಾವೊಂದು ಜಾಗೃತ ದೇಹವಿದೆಯೋ, ಯಾವುದು ಪಂಚತತ್ವಗಳನ್ನ ಜಾಗೃತ ಸ್ಥಿತಿಯಲ್ಲಿ ಇಟ್ಟುಕೊಂಡಿದೆಯೋ ಅಂತ ಸಂದರ್ಭದಲ್ಲಿ ದಿನದಿಂದ ದಿನಕ್ಕೆ ಆ ಬ್ರಹ್ಮಾಂಡೀಯ ಊರ್ಜೆ, ಶಕ್ತಿ, ಅನಾಹದ ನಾದಗಳನ್ನ ಕೇಳಬಹುದು. ಪ್ರಕೃತಿಯಲ್ಲಿ ಆಗ್ತಕ್ಕಂಥ ಬದಲಾವಣೆ ಏನು? ಪ್ರಕೃತಿಯಲ್ಲಿ ಮಳೆ ಬರುತ್ತೋ, ಬಿಸಿಲು ಬರುತ್ತೋ, ಹವಾಮಾನ ಶಾಂತವಾಗಿರುತ್ತೋ, ಅಥವಾ ಏನಾದ್ರೂ ಭೂಕಂಪ ಆಗುತ್ತೋ ಇತ್ಯಾದಿಗಳು ಉಂಟಾಗ್ತವು. ಎಲ್ಲವೂ ಕೂಡ ಆ ದಿನದ ಬ್ರಹ್ಮಾಂಡದ ಈ ಒಂದು ಪುಟೀತಕ್ಕಂತಹ ಅನಾಹದ ನಾದಗಳು, ಸ್ವರಗಳು ಏನು ಹೊರ ಚೆಲ್ತಾವೆ ಅದರ ಅನುಸಾರವಾಗಿ ಈ ಬ್ರಹ್ಮಾಂಡದ ಸ್ಥಿತಿಗತಿಯನ್ನು ತಿಳಿಬೋದು. ಯಾಕೆಂದ್ರೆ ಫಿಕ್ಸ್ ಮಾಡಿಬಿಡ್ತಾರೆ. ನೀವು ಅಲಾರಾಮನ್ನ ಫಿಕ್ಸ್ ಮಾಡಿಬಿಡ್ತೀರಲ್ವಾ, ಇಷ್ಟು ಗಂಟೆಗೆ ಅದು ಟಣ ಟಣ ಅನ್ಬೇಕಂತ. ಹಾಗೆ ಅವರು ಕೂಡ ಈ ಒಂದು ಬ್ರಹ್ಮಾಂಡದಲ್ಲಿ, ಅದಕ್ಕೆ ಇದು ಕಲಿಯುಗ, ಕಲಿಯುಗದಲ್ಲಿ ಏನ್ ಕಾರ್ಯಗಳು ನಡೀಬೇಕು ಅದಕ್ಕೆ ಸಂಬಂಧಪಟ್ಟಂತೆ ಪ್ರಕೃತಿ, ಯಾವ ಜಾಗದಲ್ಲಿ ಮಳೆ ಬರಬೇಕು ಆ ಜಾಗದಲ್ಲಿ ಮಳೆ ಬರಬೇಕು, ಯಾವ ಜಾಗದಲ್ಲಿ ಮಳೆ ಕಡಿಮೆ ಆಗ್ಬೇಕು ಅದ್ರಲ್ಲಿ ಕಡಿಮೆ ಆಗ್ಬೇಕು, ಫಿಕ್ಸ್ ಮಾಡ್ತಾರೆ. ಬ್ರಹ್ಮಾಂಡದ ಊರ್ಜೆಯನ್ನು ನೀವು ವಿಶೇಷವಾಗಿ ತಿಳಿಬೇಕಂದ್ರೆ ಧ್ಯಾನದ ಸ್ಥಿತಿಯಲ್ಲಿ ಕುಳಿತು ಧ್ಯಾನ ಮುದ್ರೆಯನ್ನು ಹಾಕಿಕೊಂಡು ಮೈ, ಮನಸ್ಸು, ಬುದ್ಧಿ, ವಿಚಾರಗಳೆಲ್ಲವನ್ನೂ ಕೂಡ ಶೂನ್ಯ ಸ್ಥಿತಿಗೆ ತಂದು ನಿರ್ವಿಕಲ್ಪ, ಸವಿಕಲ್ಪ ಅಥವಾ ತುರಿಯಾವಸ್ಥೆಗೆ ತನ್ನನ್ನು ತಾನು ತೆಗೆದುಕೊಂಡು ಹೋಗಿ ಕ್ಷಣಕಾಲ ತನ್ನ ಆಂತರಿಕ ಲೋಕವನ್ನ ಗಮನಿಸುತ್ತಾ ಎರಡೂ ಕಡೆ ದೃಷ್ಟಿಕೋನವನ್ನ ಇಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಎರಡು ಕಡೆ ದೃಷ್ಟಿಕೋನ ಯಾವುದು? ಅಂತರ್ಮುಖ ಮತ್ತು ಬಹಿರ್ಮುಖ.
ಲೋಕದ ಗಮನ ಮತ್ತು ಅಂತರ್ಲೋಕದ ಗಮನ ಎರಡು ಕಡೆ ಕೂಡ ಗಮನವನ್ನು ಕೊಡಬೇಕು. ಆ ಸಂದರ್ಭದಲ್ಲಿ ಆ ಫ್ರೀಕ್ವೆನ್ಸೀಸ್ ಅಂದ್ರೆ ಬ್ರಹ್ಮಾಂಡದ ಧ್ವನಿ ತರಂಗಗಳು ಏನಿದ್ದ ಆ ಒಂದು ಧ್ವನಿ ತರಂಗದ ಜೊತೆ ಜೊತೆಗೆ ದೇಹದಲ್ಲಿ ಕುಂಡಲಿನಿ ಶಕ್ತಿ ಅಥವಾ ಚಕ್ರಗಳ ಜಾಗೃತಿ ಆಗಿದ್ದರೆ ಆ ಒಂದು ಚಕ್ರದ ಫ್ರೀಕ್ವೆನ್ಸಿ ಮ್ಯಾಚ್ ಆಗುತ್ತೆ. ಆಗ ಅನಾಹದ ನಾದಗಳು ಏನು ಕೇಳಿ ಬರ್ತಾವೆ ಅಂತ ಹೇಳ್ತೀರಾ ಜಾಗೃತಿಯ ಸಂದರ್ಭದಲ್ಲಿ ಆ ಸಮಯಕ್ಕೆ ಆ ಲೋಕದ ಸ್ಥಿತಿಗನುಸಾರವಾಗಿ ನಿರ್ಮಾಣ ಮಾಡಿರ್ತಕ್ಕಂತಹ ಸ್ವರಗಳು ನಿಮ್ಗೆ ಅವಶ್ಯವಾಗಿ ಕೇಳಿ ಬರ್ತಾ. ಯಾವಾಗ ಮೂರು ಮುಕ್ಕಾಲಿಂದ ನಾಲ್ಕು ಮುಕ್ಕಾಲು ಒಳ ಒಳಪಟ್ಟು ಅದರ ನಂತರದಲ್ಲಿ ಪರಿಸರ ಬದಲಾಗುತ್ತೆ, ಪಕ್ಷಿಗಳೆದ್ದೇಳ್ತಾ, ವಾಹನ ಬಿಡಿ ಅದು ಕೃತಕ, ಪ್ರಕೃತಿಯಲ್ಲಿ ಆಗ್ತಕ್ಕಂತಹ ನದಿಗಳ ಸೌಂಡ್ ಆಗಿರ್ಬೋದು ಇತ್ಯಾದಿ ಆಗಿರ್ಬೋದು, ಎಲ್ಲವೂ ಕೂಡ ಶಾಂತ ಸ್ಥಿತಿಯಿಂದ ಚಲನ ಸ್ಥಿತಿಗೆ ಬರುತ್ತೆ. ಆಗ ಗಮನಿಸ್ಲಿಕ್ಕಾಗೋದಿಲ್ಲ, ದೇಹ ಅಷ್ಟರ ಮಟ್ಟಿಗೆ ಸ್ಪಂದಿಸ್ತಕ್ಕಂಥ ಗಲಭೆಯಲ್ಲಿ ಅಥವಾ ಇದರಲ್ಲಿ ಸ್ಪಂದಿಸ್ತಕ್ಕಂಥ ಸ್ಥಿತಿಗೆ ಇರೋದಿಲ್ಲ. ಯಾವಾಗ ಶಾಂತ ಸ್ಥಿತಿ ಇರುತ್ತೆ, ಊರ್ಜೆ ಇರುತ್ತೆ, ಆಗ ಬ್ರಹ್ಮಾಂಡೀಯ ಶಕ್ತಿ ಮತ್ತು ಊರ್ಜೆ ಅದು ಹೇಗೆ ದೇಹದ ಮೇಲೆ ಪರಿಣಾಮವನ್ನು ಬೀರುತ್ತೆ, ಯಾವುದು ಜಾಗೃತ ದೇಹ, ಯಾವುದು ಗಟ್ಟಿ ದೇಹ, ಯಾವುದು ಮಿದು ದೇಹ, ಯಾವುದು ಇನ್ನೂ ಕೂಡ ಪರಿವರ್ತನೆ ಆಗಿಲ್ಲ, ಪರಿವರ್ತನೆ ಆಗಬೇಕು, ಪರಿವರ್ತನೆ ಆಗೋದಿಲ್ಲ, ಆ ದೇಹದ ಅನುಸಾರವಾಗಿ ಅದ್ರ ಮೇಲೆ ಪರಿಣಾಮವನ್ನು ಬೀರ್ತಾರೆ. ಅದರಿಂದಾಗಿ ಮನುಷ್ಯ ಹುಟ್ದಾಗಿದ್ದವನು ಕೊನೆಗಿರೋದಿಲ್ಲ, ಯಾಕೆಂದ್ರೆ ಅವನನ್ನು ಬದಲು ಮಾಡ್ಕೋತಾನೆ. ಯಾರು ಹುಟ್ಟಿದಾಗ ಸಕಾರಾತ್ಮಕವಾಗಿರ್ತಾರೆ ಅವ್ರ ಕೊನೆಗೆ ನಕಾರಾತ್ಮಕ ಆಗ್ಬೋದು, ಆಚರಣೆ ಮೇಲೆ ಡಿಪೆಂಡ್. ಹಾಗಾಗಿ ಪ್ರಕೃತಿಯ ಊರ್ಜೆಯನ್ನ, ಶಕ್ತಿಯನ್ನ ಅದು ಹೇಗೆ ಕಾರ್ಯವನ್ನು ಮಾಡುತ್ತೆ, ಹೇಗೆ ಆ ಅದರ ಒಂದು ಲಕ್ಷಣಗಳಿದೆ, ಇದನ್ನು ತಿಳಿಬೇಕಂದ್ರೆ ಆ ಸಂದರ್ಭದಲ್ಲಿ ನಾನು ಹೇಳಿದಂಥ ವಿಧಾನದಲ್ಲಿ ಅರಿತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಅಂತರ್ಮುಖಿ ಬಹಿರ್ಮುಖಿ ಇದು ಎರಡೂ ಮೂಲ, ಅಂದ್ರೆ ಅದನ್ನ ಅರಿಲಿಕ್ಕೆ ಏಕಕಾಲದಲ್ಲಿ ಎರಡೂ ಕಡೆ ಗಮನವನ್ನ ಕೊಟ್ಟು ತನ್ನನ್ನ ತನ್ನೊಳಗೆ ತಾನು ಸೀಮಿತಗೊಳಿಸಬಾರದು. ತನ್ನೊಳಗಿದ್ದು ಕೂಡ ಹೊರಗಿದ್ದು, ಯಾವುದು ಬುದ್ಧಿಮಂಡಲದಲ್ಲಿ ತನ್ನ ಒಳಗೂ ಕೂಡ ತಾನು ಗಮನಿಸುತ್ತಾ ಹೊರಗೂ ಕೂಡ ಗಮನಿಸುತ್ತಾ ಏಕೀಕೃತ ಸ್ಥಿತಿಯಲ್ಲಿದ್ದಂತಹ ಪಕ್ಷದಲ್ಲಿ ಬ್ರಹ್ಮಾಂಡದ ಪ್ರತಿದಿನದ ಊರ್ಜೆ, ಬ್ರಹ್ಮಾಂಡ ಹೇಗೆ ಏನ್ ಹೇಳ್ತಾರೆ, ಹೃದಯ, ನಮ್ಮ ಹೃದಯ ಇದೆ ಅಲ್ವಾ, ನಮ್ಮ ಹೃದಯ ಡವ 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 ಅಂತ ಹೇಗನ್ನುತ್ತೆ, ಹಾಗೆ ಬ್ರಹ್ಮಾಂಡ ಕೂಡ ಉಸಿರಾಡುತ್ತೆ. ಹ ಅದರಲ್ಲಿ ಕಂಪನಗಳು ಬರ್ತಾ, ಬ್ರಹ್ಮಾಂಡ ಉಸಿರಾಡುತ್ತೆ, ಅದರಲ್ಲಿ ಕಂಪನಗಳು ಬರ್ತಾವೆ. ಆ ಸಕಾರಾತ್ಮಕ ಕಂಪನಗಳನ್ನ ಯಾವುದು ಜಾಗೃತ ದೇಹ ಪಡೆಯಿತು ಅದು ವಿಶೇಷವಾಗಿ ಆಧ್ಯಾತ್ಮಿಕವಾಗಿ ಪ್ರಗತಿಯನ್ನು ಹೊಂದುತ್ತೆ. ಲೌಕಿಕ ಜಗತ್ತಿಗೆ ಸಂಬಂಧಪಟ್ಟಂತೆ ಆ ಸೂರ್ಯೋದಯ ಆದ ನಂತರ ಏಳು ಗಂಟೆಗೆ ಎದ್ದು ಕಾರ್ಯವನ್ನು ಮಾಡಿದ್ರೆ ಅನುಕೂಲ ಆಗತ್ತೆ. ಆದ್ರೆ ಯಾರು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಪ್ರಗತಿಯನ್ನು ಹೊಂದಬೇಕು ಅಂತೀರಾ, ಅದಕ್ಕೆ ತಕ್ಕನಾದಂಥ ಸಮಯವನ್ನು ಕೂಡ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ. ಆ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು ಯಥೇಚ್ಛವಾಗಿ ಆಗತ್ತೆ. ಬ್ರಹ್ಮಾಂಡ ಕೂಡ ಆ ಉಸಿರಾಡ್ತಾ ಇರುತ್ತೆ. ಅದರ ಸ್ಪಂದನೆಯ ಕಾರಣ, ಉಸಿರಾಟದ ಕಾರಣದ ಆಧಾರವಾಗಿ ನಾವೆಲ್ಲ ದೈವಶಕ್ತಿಯ ಒಳಗೆ ಇರ್ತಕ್ಕಂಥದ್ದು. ಅವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಹೇಗೆ ಭೂಮಂಡಲದಲ್ಲಿ ಪಾದ, ಆಕಾಶದಲ್ಲಿ ತಲೆ, ಈ ರೀತಿಯಾಗಲ್ಲ. ಆಕಾಶವೂ ಅದ್ರೊಳಗಡೆ, ಭೂಮಂಡಲವೂ ಅದ್ರೊಳಗಡೆ. ಅವ್ರು ಹೇಗಿದ್ದಾರೆ? ಭೂಮಂಡಲವೂ ಅವರೊಳಗಡೆನೆ ಇದೆ, ಆಕಾಶವೂ ಅವರೊಳಗಡೆನೆ ಕಾಣುತ್ತೆ. ಅವ್ರು ಅದಕ್ಕೆ ಮೀರಿದ್ದಾರೆ, ನಡ್ಕೊಂಡು ಹೋಗ್ತಾರೆ. ಅದಕ್ಕೆ ಲೋಕ ಎಷ್ಟು ವಿಸ್ತಾರವಾಗಿದೆ ನೋಡಿ. ನಾವು ಪ್ರಕಾಶಮಾನ ಲೋಕಕ್ಕೆ ಹೋಗ್ಬೇಕಂದ್ರೆ, ಆಕಾಶವನ್ನ ದಾಟಿ ಹೋಗ್ಬೇಕಂದ್ರೆ ಅವ್ರ ಬಾಯಿ ಅಥವಾ ನತ್ತಿ ತಲೆಯಿಂದ ಅವರು ದ್ವಾರ ಕೊಟ್ರೆ, ಅವರು ಬಾಗಿಲು ತೆಗೆದ್ರೆ ಹೋಗ್ಬೇಕು ನಾವು ಹೊರಗಡೆ. ಅವರು ಸದಾ ಚಲಿಸ್ತಾನೆ ಇರ್ತಾರೆ, ದೈವ ಶಕ್ತಿ. ಅವರು ಉಸಿರಾಡ್ತಾರೆ, ಅದು ಬ್ರಹ್ಮಾಂಡೀಯ ಶಕ್ತಿ, ಪ್ರಕೃತಿ. ಅವ್ರೇನು ಆ ಸಮಯದಲ್ಲಿ ಉಸಿರಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಯಾವ ದೇಹಗಳು ಆ ಪಂಚಭೂತಗಳ ಸಕಾರಾತ್ಮಕ ಪವಿತ್ರ ಸ್ಥಿತಿಯನ್ನು ಪಡೆದಿರ್ತಾವ, ಆಗ ಅವರ ವೈಬ್ರೇಷನ್ ಲಭ್ಯ ಆಗತ್ತೆ. ಯಾವಾಗ ಇನ್ನು ಗಟ್ಟಿಯಾಗಿದ್ದಾರೆ ಇಲ್ಲಿ ಭೌತಿಕ ಲೋಕದಲ್ಲೇನೆ ಗಮನ ಅಥವಾ ಆಚರಣೆ ಅವರಿಗೆ ಅದಷ್ಟು ಗಮನಕ್ಕೆ ಬರೋದಿಲ್ಲ. ಹೀಗೆ ನೀವು ತಿಳಿದಂತೆ ಇಲ್ಲಿ ಕಾಣ್ತಕ್ಕಂಥದ್ದು ಪ್ರಕೃತಿಯಲ್ಲಿ ಕೇವಲ ನಮ್ಮ ಭೂಮಂಡಲ, ಗ್ರಹಗಳು, ಆಕಾಶ ಹೀಗೆ ಕಾಣ್ತಾ ಇದೆಯಲ್ಲ, ಇದು ಒಂದು ದೈವಶಕ್ತಿ. ಅವರು ಕೂಡ ನಡೀತಾರೆ, ಚಲಿಸ್ತಾರೆ, ಅದ್ರ ಒಳಗಡೆ ನಾವಿದ್ದೇವೆ, ಅವ್ರು ಉಸಿರಾಡ್ತಾರೆ, ಅವ್ರು ಚಲಿಸ್ತಾ ನಮಗೆ ಗೊತ್ತಾಗೋದಿಲ್ಲ. ಈಗ ನಾನೇ ಚಲಿಸ್ತಾ ಇರ್ತೇನೆ, ನನ್ನ ಒಳಗಡೆ ಏನಾದ್ರೂ ಒಂದು ಸಣ್ಣದ ಬಾಲ್ ಇದೆ ಅಂತ ಇಟ್ಕೊಳ್ಳಿ, ಅದಕ್ಕೇನ್ ಗೊತ್ತಾಗುತ್ತೆ? ಇದು ದೇಹ ಚಲಿಸ್ತಾ ಇದೆ ಅಂತ ಹೇಗೆ ಗೊತ್ತಾಗುತ್ತೆ? ಒಂದು ರಾಗಿ ಕಾಳು ನನ್ನ ಹೊಟ್ಟೆ ಒಳಗಡೆ ಇದೆ, ನಾನು ಓಡಾಡ್ತಾ ಇರ್ತೀನಿ, ಓಡ್ತಾನೆ ಇರ್ತೀನಿ, ಬೇಕಾದ್ರೆ ತಿರ್ಗಾಡ್ತಾ ಇರ್ತೀನಿ, ಅದಕ್ಕೇನ್ ಗೊತ್ತಾಗುತ್ತೆ? ಹಾಗೆ ನಾವು ಈ ಬ್ರಹ್ಮಾಂಡದ ಒಳಗಡೆ ಇದ್ದೇವೆ, ನಮಗ್ ಗೊತ್ತಾಗೋದಿಲ್ಲ, ಆದ್ರೆ ಅವ್ರು ಚಲಿಸ್ತಾನೆ ಇರ್ತಾರೆ. ಹಾಗಾಗಿ ಅರಿತಕ್ಕಂಥದ್ದು ಜ್ಞಾನ ಎಂತಕ್ಕಂಥದ್ದು ಅಗಾಧವಾಗಿದೆ. ಬ್ರಹ್ಮಾಂಡದ ಊರ್ಜೆ ಮತ್ತು ಶಕ್ತಿಯನ್ನು ಅರಿಯೋದಿಕ್ಕೆ ನಿರಂತರ ಶ್ರಮ, ದೈವಾನುಗ್ರಹ, ಗುರುವಿನ ಬಲ ಮತ್ತು ಆ ಮನುಷ್ಯನ ನಿತ್ಯ ಪ್ರಯತ್ನ ಕೂಡ ಬೇಕು. ಹಾಗಾಗಿ ಆ ಸಮಯ ಯಾವುದು? ಬ್ರಾಹ್ಮಿ ಮುಹೂರ್ತದ ಸಮಯ, ನಿಶ್ಚಿಂತೆಯಾಗಿರ್ತಕ್ಕಂಥದ್ದು, ನಿರ್ಮಲವಾಗಿರ್ತಕ್ಕಂಥದ್ದು, ಪ್ರಕೃತಿಯ ನಿಜ ಸೊಬಗನ್ನ ಕಾಣ್ಬೇಕು ನಾವು ಅಂದ್ರೆ ಆ ಸಮಯದಲ್ಲಿ ಶಾಂತ ಸ್ಥಿತಿಯನ್ನು ಕಾಣ್ಬೇಕು. ಏಕೆಂದ್ರೆ ಪ್ರಕೃತಿ ಮೂಲ, ಅದರ ಮೂಲ ಸ್ವರೂಪವೇ ಶಾಂತಿ. ಶಕ್ತಿಯಿಂದ ಕೂಡಿದೆ, ಜ್ಞಾನದಿಂದ ಕೂಡಿದೆ, ಶಾಂತಿಯಿಂದ ಕೂಡಿದೆ. ಈ ಮೂರು ಅಸ್ತಿತ್ವದಿಂದ ಇರ್ತಕ್ಕಂಥದ್ದಾಗಿದೆ. ಹಾಗಾಗಿ ಬ್ರಹ್ಮಾಂಡದ ಊರ್ಜೆ ಸ್ಥಿತಿಗತಿಯನ್ನ ನೀವು ತಿಳಿಬೇಕಂದ್ರೆ ಪ್ರತಿದಿನ ಕೂಡ ಬದಲಾಗ್ತಾ ಇರುತ್ತೆ. ಅದರ ಸ್ವರ ಮಾಧುರ್ಯವನ್ನ ನೀವು ಕನಿಷ್ಠ ತಿಳಿಬೇಕಂದ್ರೆ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರಕ್ಕಾರು ತಲುಪಿ ಅಲ್ಲಿಂದ ಪ್ರಗತಿಯನ್ನ ಸಾಧಿಸಿದ್ರೆ ಅನುಕೂಲ. ಅನಾಹತ ಚಕ್ರದಲ್ಲೂ ಕೂಡ ಉತ್ತಮವಾದಂಥ ಸಾಧನೆ ಆಗಿದ್ರೆ ಪ್ರಕೃತಿಯ ಸೊಬಗನ್ನ, ಬ್ರಹ್ಮಾಂಡದ ಶಕ್ತಿ ಊರ್ಜೆಯನ್ನ ಅವಶ್ಯವಾಗಿ ತಿಳಿಬಹುದು.
ಏನು ಸಮಸ್ಯೆ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಆಮೇಲೆ ಇನ್ನೊಂದು ಪಾಯಿಂಟ್ ತಗೋಬೇಡಿ. ಯಾವಾಗ ಆ ರೀತಿಯಾದಂಥ ಪ್ರಕೃತಿ ಸ್ಪಂದನೆ ಆಗತ್ತೆ, ಬ್ರಹ್ಮಾಂಡದ ಊರ್ಜೆ ಆ ದೇಹಕ್ಕೆ ಲಭ್ಯ ಆಗತ್ತೆ, ಅದನ್ನ ಯಶಸ್ಸು ಪಡಿಲಿಕ್ಕೆ ಆ ದೇಹವನ್ನ ಯಾರೂ ತಡೆಗಟ್ಟಲಿಕ್ಕೆ ಸಾಧ್ಯ ಇಲ್ಲ. ಪ್ರಕೃತಿಯಿಂದ ನಿರ್ಮಾಣವಾಗಿದೆ, ಪ್ರಕೃತಿಯ ಶಕ್ತಿಯನ್ನ ಹೊಂದಿದೆ, ಪ್ರಕೃತಿಯ ಶಕ್ತಿಯಂತೆ ನಡೀತಾ ಇದೆ. ಹಾಗಾಗಿ ಅದು ಪ್ರಕೃತಿಗೆ ವಿರುದ್ಧವಾಗಿ ತದ್ವಿರುದ್ಧವಾಗಿ ನಡೀತಾ ಇಲ್ಲ, ಹಾಗಾಗಿ ಅದು ಹಾನಿಗೆ ಒಳಗಾಗೋದಿಲ್ಲ. ಇದು ಎಲ್ಲ ಮನುಷ್ಯ ದೇಹಕ್ಕೂ ಕೂಡ, ಎಲ್ಲ ಪ್ರಾಣಿ ವರ್ಗ ಬಿಡಿ, ಅವ್ರೇನ್ ಎದ್ದು ಇದ್ ಮಾಡೋದಿಲ್ಲ, ಆ ಕರ್ಮಗಳನ್ನು ಕಳ್ಕೊಳ್ಳೋ ಹುಟ್ಟಿರ್ತಾರೆ, ಕಳ್ಕೊತಾರೆ. ಪ್ರ ಮನುಷ್ಯ ವರ್ಗ ಯಾರಿದ್ದಿರ್ತಾರೆ ಅವ್ರು ಎಂದೂ ಕೂಡ ಪ್ರಕೃತಿ ಜೊತೆಗಿದ್ರೆ ಹಾಳಾಗೋದಿಲ್ಲ, ನಷ್ಟ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈ ಕೊಡ್ಲಿಕ್ಕೆ ಇದು ಅನುಕೂಲ ಇದೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಹಚ್ತಕ್ಕಂಥದ್ದು, ತಲೆಗೆ ಹಚ್ತಕ್ಕಂಥದ್ದು, ಮೈಗೆ ಆ ಪೌಡರು, ತಲೆಗೆ powder. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.